Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಸರ್ ದೆವ್ವ ಬಿಡ್ಸಕ್ಕೆ ಬರ್ತಾ ಇದ್ದಾರೆ. ಸೊ ಈ ಪ್ರೋಮೋದಲ್ಲಿ ಯಾರ್ಯಾರಿಗೆ ದೆವ್ವ ಬಿಡಿಸ್ತಾರೆ, ಏನ್ ಕತೆ ಅಂತ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವಾಗ ಈ ಪ್ರೋಮೋ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಅಂಡ್ ಮೊದಲನೇದಾಗಿ ಈ ವಾರದಲ್ಲಿ ಮೈನ್ ಥಿಂಗು ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೊಳ್ಬೇಕು ಅದನ್ನ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ನನಗೊತ್ತು ನನಗೊತ್ತು ಯಾರಿಗೆ ಅಂತ. ಫಸ್ಟ್ ಬರೋದೇ ಅಶ್ವಿನಿ ಗೌಡ ಅವ್ರಿಗೆ, ಎರಡನೇದು ಬರೋದೇ ಜಾನ್ವಿ ಅವ್ರಿಗೆ. ಸೊ ಮೂರ್ ನಾಲ್ಕು ಯಾರಿಗೆ ಬೇಕೋ ನೀವು ಕಮೆಂಟ್ ಮಾಡಿ ತಿಳಿಸ್ಕೊಳ್ಳಿ.
ಸೊ ನನ್ನ ನನ್ನ ಪ್ರಕಾರ ಏನಾದರೂ ಕ್ಲಾಸ್ ತಗೊಂಡಿಲ್ಲ ಸುದೀಪ್ ಸರ್ ಅಂತಂದ್ರೆ ಇನ್ನು ಅಷ್ಟೇ, ಬಿಗ್ ಬಾಸ್ ಕತೆ ಮುಗೀತು.
ಎಸ್,
ಆ್ಯಂಡ್ ನನಗೆ ಬಿಗ್ ಬಾಸ್ ಮೇಲೆ ಇದ್ದಂಥ ಒಂದು ರೆಸ್ಪೆಕ್ಟ್ ಅನ್ನೋದು ಅದು ಕಮ್ಮಿ ಆಗುತ್ತೆ. ಯಾಕೆ ಅಂತಂದರೆ ಪರ್ಟಿಕ್ಯುಲರ್ಲಿ ಅವರು ಒಂದು ಹುಚ್ಚಾಟ ಅಂತ ಇರುತ್ತೆ, ಒಂದು ಲೈನ್ ಅಂತ ಇರುತ್ತೆ, ಅದನ್ನು ತುಂಬ ಕ್ರಾಸ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಎಸ್ಪೆಷಲಿ ನಿನ್ನೆ ಎಪಿಸೋಡಲ್ಲಂತೂ ನನಗೆ
ಮುಚ್ಕೊಂಡು ಮಲ್ಕೋ ಅಂತ ಹೇಳ್ತಾ ಇರ್ತಾರಲ್ಲ ಒಂದು ಹೆಣ್ಮಗುಗೆ, ಹೆಂಗುರು ಮನ್ಸು ಬರುತ್ತೆ ಅಲ್ಲ.
ಇವು ಇವರು ಹಾಗಾದ್ರೆ ಚಿಕ್ಕವ್ರಿಗೆ ಹಂಗಂದ್ರೆ ಇವರು ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ಬೋದು. ಹಾಗಾದ್ರೆ ಚಿಕ್ಕವ್ರು ಆ ಥರ ಮಾತಾಡಿದ್ರೆ ಏನಾಗುತ್ತೆ? ಸಿ ಆ್ಯಕ್ಚುಲಿ
ಆಮೇಲೆ ಇನ್ನೊಂದು ಬಾಡಿ ಶೇಮಿಂಗ್ ಮಾಡ್ತಾರೆ ಜಾನ್ವಿ ಅವರು ಮತ್ತೆ ಈ ಕಡೆ ಅಶ್ವಿನಿ ಅವರು. ಹಿಂಗ ಹಂಗ ಮಂಗ, ಇಲ್ಲಿ ಮಂಗ ಆಗ್ತಾರದ್ ನೀವುಗಳೇ, ಅವ್ರ ಹುಡುಗಿ ಅಲ್ಲ.
ಆಮೇಲೆ ಸ್ಲಮ್ ಥರ ಆಡೋದು ಅದನ್ನ ಬೀಟ್ ಮಾಡ್ತಾರೆ.
ಹಾ, ಅದನ್ನ ಬೀಪ್ ಮಾಡ ಮ್ಯೂಟ್ ಮಾಡಿದಾರೆ ಅದನ್ನ.
ಏನಪ್ಪ ಸ್ಲಮ್ ಥರ ಆಡ್ತಿದಾರೆ, ಆ ಹುಡುಗಿ ಇರೋದು ಆ ಥರ.
ಹೌದು,
ಕರ್ರಗಿದ್ದಾರೆ ಅಂತಂದ್ರೆ ಹಾಗಾದ್ರೆ ಸ್ಲಮ್ ಆಗ್ಬಿಡ್ತಾರ?
ಹಾಂ, ಒಂದು ಒಳ್ಳೆ ಬಟ್ಟೆ ಹಾಕೊಂಡಿಲ್ಲ ಅಂತಂದ್ರೆ ನೀನು ಯಾವ ಜಾಗದಿಂದ ಬಂದಿದ್ಯಾ ಅಂತ ಗೊತ್ತಾಗತ್ತೆ.
ಯಾವ ಥರ ಗುರು ಇದು ಇವ್ರ ಲಾಜಿಕ್ ಇದು? ಸಿ ಡಿಸ್ಕ್ರಿಮಿನೇಟ್ ಹಂಗಲ್ಲ ಗುರು.
ಏನು ಇದೆಲ್ಲ ಮಾತುಗಳು.
ಆ್ಯಕ್ಚುಲಿ ಆ ಹುಡುಗಿ ಅವಳ ಪಾಡುಗಳು ಯಾರಿಗೂ ತೊಂದರೆ ಕೊಡ್ದೇನೆ ಅವಳ ಪಾಡುಗಳು ಬಾತ್ರೂಮ್ ಅವ್ಳು ಬಾತ್ರೂಮ್ಗೆ ಹೋಗೋದು ಇವಳನ್ನ ಪರ್ಮಿಷನ್ ಕೇಳ್ಕೊಂಡು ಹೋಗ್ಬೇಕಾ?
ಹೌದು,
ಕರೆಕ್ಟಾಗಿ ಹೇಳಿದ್ರು, ಬಾತ್ರೂಮ್ ಹೋಗ್ಬೇಕಾದ್ರೆ ಎಷ್ಟ್ ಸತಿ ಹೋಗ್ತೀಯ ಬಾತ್ರೂಮ್ಗೆ ಅಂತ ಕೇಳ್ತಾರೆ. ರೀ ಇದು ಪರ್ಸ್ನಲ್ ನಿಮ್ದು ಒಬ್ರದೇ ಮನೆ ಅಲ್ಲ ರೀ, ಇದು ಎಲ್ರದ್ದು ಮನೆ.
ಹಾಂ
ಬಿಗ್ ಬಾಸ್ ಮನೆ ಒಳಗಡೆ ಅವ್ರದೇ ಆದಂಥ ಕ್ಯಾರೆಕ್ಟರ್ಗಳಿರುತ್ತೆ, ಅವ್ರ ಇಷ್ಟ. ಅವ್ರು ಹತ್ತು ಸತಿ ಬಾತ್ರೂಮ್ಗೆ ಹೋಗ್ತಾರೆ, ಕೆಲವ್ರು ಇಪ್ಪತ್ತು ಸತಿ ಹೋಗ್ತಾರೆ. ಸತೀಶ್ ಅವ್ರು ಇವಾಗ ಹೆಂಗೆ ಒನ್ ಅನ್ ಅವರ್ ಎರಡು ಅವರ್ ಸ್ನಾನ ಮಾಡಕ್ಕೆ ಕೂತ್ಕೊಂತಾರೋ ಆ ಥರ ಸಹಿಸ್ಕೊಂಡಿಲ್ಲ.
ಹಾಂ, ಚಂದ್ರಪ್ಪ ಅವ್ರು ಸಹಿಸ್ಕೊಂಡಿರ್ಲಿಲ್ವಾ
ಇವಾಗ ಏನು ಮಾಡೋಕ್ಕಾಗಲ್ಲ, ಅದನ್ನ ಮಾಡ್ಕೊಂಡು ಇಟ್ಕೊಂಡು. ಆ್ಯಕ್ಚುಲಿ ಅವ್ರು ಯಾರಿಗೂ ಡಿಸ್ಟರ್ಬ್ ಮಾಡ್ತಿಲ್ಲ, ಬಾತ್ರೂಮ್ ಅವ್ರ ಪಾಡಿಗೆ ಅವ್ರು ಎದ್ಬಿಟ್ಟು ಹೋಗ್ತಾ ಇದ್ರು. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ಹನ್ನೆರಡು ಗಂಟೆಗೆ ಅವ್ರು ಕುತ್ಕೊಂಡು ಕ್ಯಾಮ್ರಾ ಮುಂದೆ ಅವ್ರಿಗೆ ಏನ್ ಬೇಕೋ ಅದನ್ನ ವಟ ವಟ ಅಂತ ಮಾತಾಡ್ಕೊಂತ ಇದ್ರು.
ಗುರು? ಆ ಪಾಪ ಆ ಹುಡುಗಿ ಹನ್ನೆರಡು ಗಂಟೆ ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದಿದ್ದು, ನಿಮ್ಮ ಪ್ರೀತಿ ಯಾರು, ನೀವು ಯಾರನ್ನ ನಿಮ್ಮನ್ನ ಯಾರ ಪ್ರೀತಿ ಮಾಡ್ತಲ್ಲ ಅವ್ರಿಗೆ ಪ್ರೀತಿ ಕೊಡಿ, ಅವ್ರ ಮೇಲೆ ಪ್ರೀತಿ ತೋರಿಸಿ ಅಂತ ಹೇಳ್ಕೊಂತಿತ್ತು ಅಷ್ಟೇ. ಅದು ಬಿಟ್ಟು ಇವರೆಲ್ಲ ಹೇಳ್ತಿದ್ರಲ್ಲ ದೆವ್ವ ಭೂತ ಅವೆಲ್ಲ ಏನೂ ಇಲ್ಲ ಗುರು. ಈ ಪ್ರೋಮೋದಲ್ಲೂ ಅಷ್ಟೇ ಅದನ್ನೇ ತೋರಿಸ್ತಾ ಇದಾರೆ. ಸೊ ಈ ದೆವ್ವ ಹಿಡ್ದಿದ್ದು ಯಾರಿಗೆ, ದೆವ್ವ ಹಿಡ್ಸಿದ್ದು ಯಾರಿಗೆ, ಆ ಥರ ಮಾತಾಡ್ತಾ ಇದಾರೆ.
ಇಲ್ಲ, ಎಸ್, ಒಟ್ನಲ್ಲಿ ಅದೇ ಇಷ್ಟು ಲಾಜಿಕಲಿ ಪ್ರೊಮೋದಲ್ಲಿ ಇರೋದೇನಪ್ಪ ಅಂತಂದ್ರೆ ಆ ದೆವ್ವ ಯಾರಿಗೆ ಹಿಡ್ದಿತ್ತು, ದೆವ್ವನ ಬಿಡ್ಸಕ್ಕೆ ಸುದೀಪ್ ಸರ್ ಬರ್ತಾ ಇದಾರೆ.
ಹೌದು,
ಅಂಡ್ ಇದರಲ್ಲಿ ಒಟ್ಟಲ್ಲಿ ಇಲ್ಲೇ ದೆವ್ವ ಹಿಡಿಸ್ತವ್ರು ಯಾರು?
ಇನ್ನೊಂದು ಹೇಳಿದೆ ದೆವ್ವ ಹಿಡಿಸ್ದವ್ರು ಯಾರು ಅಂತ ಅಂದರೆ, ಸೊ ಇಲ್ದೇ ಇರೋ ದೆವ್ವನ ಇನ್ನೊಬ್ರ ಮೇಲೆ ತಂದಾಕ್ತಾ ಇರೋದು ಯಾರೋ ಜಾನ್ವಿ ಅವರು ಮತ್ತು ಅಶ್ವಿನಿ ಅವರು.
ಹಾ,
ಸೊ ಇಂಡೈರೆಕ್ಟಾಗಿ ಅದನ್ನೇ ಹೇಳ್ತಾ ಇದ್ದಾರೆ ಬಿಗ್ ಬಾಸ್ ಅವರಿಲ್ಲೇ.
ದೆವ್ವ ಬಿಡ್ಸಕ್ಕೆ ಇವತ್ತು ಕಿಚ್ಚ ಸುದೀಪ್ ಸರ್ ಬರ್ತಾರೆ ಅಂತ ಈ ಪ್ರೊಮೋದಲ್ಲಿ ಹೇಳ್ತಾ ಇದಾರೆ. ಎಸ್, ಸೊ ಪಕ್ಕಾ ಖಂಡಿತವಾಗಿ ಈ ತರ ಹೇಳಿದ್ದಾರೆ ಅಂತಂದ್ರೆ ನನ್ನ ಪ್ರಕಾರ ಕ್ಲಾಸ್ ತಗೊಳ್ತಾರೆ ಅಂತ ಅನ್ಕೊಂಡಿದೀನಿ. ಕ್ಲಾಸ್ ತಗೊಳ್ಳೋದು ಹೆಂಗೆ ಅಂತಂದ್ರೆ ಸುಮ್ಮನೆ ರಗ ನಾರ್ಮಲ್ ಆಗಿ ಅಂದ್ರೆ ರಗಡ್ ಆಗಿ ನೋಡಿ ಈ ತರ ಮಾಡಿದ್ ತಪ್ಪಿತ್ತು, ಇನ್ನೊಂದ್ಸತಿ ಮಾಡಿದ್ರೆ ಜನಗಳು ನೋಡ್ತಾ ಇರ್ತಾರೆ, ತುಂಬಾ ಕಣ್ಣಿದೆ ಜೋಕರ್ ಆಗ್ತೀರಾ.
ನಗ್ನಾಗ್ತಾ ಅಲ್ಲ. ಹೌದು,
ಯಾಕಂದ್ರೆ ಲಾಸ್ಟ್ ಫಸ್ಟ್ ವೀಕಲ್ಲೂ ಕೂಡ ಒಂದ್ ಸ್ವಲ್ಪ ವರ್ಬಲ್ ವಾರ್ನಿಂಗ್ ಮಾಡಿದ್ರು, ಜೋಕರ್ ಆಗಿ ಕಾಣಿಸ್ತೀರಾ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ರು.
ಹ್ಞೂ
ಈ ಸತಿ ಏನಾದ್ರು ಮತ್ತೆ ಅದೇ ತರನೇ ವರ್ಬಲ್ ವಾರ್ನಿಂಗ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ನನ್ನ ಪ್ರಕಾರ ತಪ್ಪಾಗುತ್ತೆ ಒಂದಷ್ಟು.
ಎಸ್, ಇನ್ನೊಂದು ನಿನ್ನೆ ಎಪಿಸೋಡ್ ಏನಂತ ಹೇಳ್ತಾರೆ ಅಂದರೆ, ಸೊ ಸುದೀಪ್ ಸರ್ ಕೇಳಿದ್ರೆ ನಾವು ಸುಮ್ಮನೆ ಏನೋ ಜೋಕ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಡೋಣ ಅಂತ ಹೇಳ್ತಾರೆ ಇಲ್ಲಿ ಜಾನ್ವಿ ಅವರು ಮತ್ತು ಅಶ್ವಿನಿ ಗೌಡ.
ಖಡಕಾಗಿ ವಾರ್ನಿಂಗ್ ಕೊಡಬೇಕು.
ಏನು ಜೋಕ್ ಮಾಡೋಕೆ ಇನ್ನೊಬ್ಬ ಆ ಹುಡುಗಿನ ಪಾಪ ಆ ಥರ ಎಲ್ಲ ಕಾಡಿಸ್ಕೊಂತಾರ?
ಸಿ ಪರ್ಸ್ನಲ್ ಜೋಕ್ಸ್ಗಳು ಬೇರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಇವರು ತುಂಬ ಪರ್ಸ್ನಲ್ ಆಗಿ ತಗೊಳ್ತಾ ಇದ್ದಾರೆ.
ಹಾಂ
ಒಂದು ಕ್ಯಾರೆಕ್ಟರ್ ಅಂತ ಬಂದಾಗ ಬಿಗ್ ಬಾಸ್ ಮನೆ ಒಳಗಡೆ ಅವ್ರದೇ ಆದಂಥ ಒಂದು ಅಭಿರುಚಿಗಳಿರುತ್ತೆ.
ಹ್ಞೂ
ಆ ಕ್ಯಾರೆಕ್ಟರ್ಗೆ ಮಾತ್ರ ನೀವು ಹರ್ಟ್ ಮಾಡಬೇಕು. ನೋಡಪ್ಪ ಹಿಂಗೆ ಮಾಡ್ತಾ ಇದೆಯಾ, ಟಾಸ್ಕ್ ಆಡ್ತಾ ಇಲ್ಲ. ಸಿ ಸುಧೀರ್ ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಸುಧೀರ್ ಅವ್ರ ಮೇಲೆ ನನಗೆ ಲಿಟ್ರಲಿ ಬೇಜಾರಾಗೋಯ್ತು ನಿನ್ನೆ ಕೇಳಿದೆ.
ಹ್ಞೂ
ಅವ್ರು ಸುಧೀರ್ ಅವ್ರು ಏನು ಮಾಡ್ತಾ ಇದ್ದಾರೆ ಗೊತ್ತಾ, ತುಂಬ ಪರ್ಸ್ನಲ್ ಆಗಿ ತಗೊಳ್ತಾ ಇದ್ದಾರೆ. ಆಮೇಲೆ ಕೆಲವೊಂದ್ಸತಿ ಈ ಒಂದು ಪದಗಳು ಬಕೀಟ್ ಅನ್ನೋದು ಮನೆ ಒಳಗಡೆ ಎಷ್ಟು ಸರಿ ಎಷ್ಟು ತಪ್ಪು. ಯಾಕಂದ್ರೆ ನನ್ನ ಪ್ರಕಾರ ಧ್ರುವಂತ್ ಅವರು ಒಂದು ಆ್ಯಂಗಲ್ ಇಂದ ನೋಡ್ತಾ ಇರ್ಬೇಕಾದ್ರೆ ನನಗೂ ಎಲ್ಲೋ ಒಂದ್ಸತಿ ಜಾಸ್ತಿ ಇವ್ರ ಹತ್ರ ಇರೋದ್ರಿಂದ, ಮಲ್ಲಮ್ಮ ಅವ್ರ ಹತ್ರ ಇರೋದ್ರಿಂದ ಬಕೆಟ್ ಹಿಡಿತಾ ಇದಾರೆ ಅಂತ ಅನ್ನಿಸ್ತು.
ಮಲ್ಲಮ್ಮ ರಕ್ಷಿತಾ
ಬಟ್ ಈಗ ಒಂದ್ ಸ್ವಲ್ಪ ನೋಡ್ತಾ ಇದ್ರೆ, ಒಂದ್ ಸ್ವಲ್ಪ ಫೇಸ್ ಆಫ್ ಇನ್ನೊಂದು ಫೇಸ್ ಅಲ್ಲಿ ನೋಡ್ತಾ ಇದ್ರೆ ಇಲ್ಲಪ್ಪ ಪರವಾಗಿಲ್ಲ, ಆಕ್ಚುಲಿ ಅವ್ರಿಗೆ ಒಂದು ಚಾನ್ಸ್ ಅನ್ನೋದು ಸಿಗ್ಬೇಕಲ್ಲ, ಚಾನ್ಸೇ ಸಿಕ್ಕಿಲ್ಲ, ಅವ್ರು ಏನ್ ಮಾಡೋಕ್ಕಾಗುತ್ತೆ. ಅಂಡ್ ಅವರ ಒಂದು ಸ್ಟ್ಯಾಂಡ್ ಏನಿದೆ ಮಾತುಕತೆಯಲ್ಲಿ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಹ್ಞೂ
ಇನ್ನೂ ಜಾಸ್ತಿ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಇನ್ವಾಲ್ವ್ಮೆಂಟ್ ಯಾಕೆ ಬರು ಎಲ್ಲಿ ಬರುತ್ತೆ ಅಂತಂದಾಗ ಚಾನ್ಸ್ಗಳನ್ನ ಕೊಟ್ಟಾಗ ಇನ್ವಾಲ್ವ್ಮೆಂಟ್ ಬರುತ್ತೆ. ಗೇಮಿಂದ ಆಚೆ ಇಟ್ಟಿದ್ದು ಸ್ಪಂದನ ಅವರು, ಅದೊಂದು ಕೂಡ ತಪ್ಪಿತ್ತು. ಯಾಕಂದ್ರೆ ಒಬ್ಬ ಸ್ಟ್ರಾಂಗ್ ಕಂಟೆಂಟರ್ನ ಆಚೆ ಇಡೋದು, ಫಿಸಿಕಲಿ ಸ್ಟ್ರಾಂಗ್ ಕಂಟೆಂಟರ್ ನಾನು ಮಾತಾಡ್ತಾ ಇರೋದು, ಅವ್ರನ್ನ ಆಚೆ ಇಡೋದು ತುಂಬಾ ತಪ್ಪಂತ ಅನ್ನಿಸ್ತು. ಎನಿವೇಸ್ ಅವ್ರು ಮಾತಾಡಿದ್ದು ತಪ್ಪಿತ್ತು. ಬಟ್ ಇವಾಗ ನಿನ್ನೆ ನೋಡ್ತಾ ಇದ್ದೀನಿ ತುಂಬಾ ಪರ್ಸನಲ್ ಆಗಿ ತಗೊಂಡ್ಬಿಟ್ರು ಸುಧೀರ್ ಅವರು, ನೀನು ಬಕೆಟ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತನಲ್ಲ. ಆ ಒಂದು ಪರ್ಸನಲ್ ಟಾರ್ಗೆಟ್ ಬಂದಾಗ ಅವರು, ಯಾಕಂದ್ರೆ ಅವರು ಮಲ್ಲಮ್ಮ ಆನ್ಸರ್ ಮಾಡ್ತಿದ್ದಾಗೆ ತುಂಬಾ ಚಪ್ಪಾಳೆ ಹೊಡೆದು ಸಂಭ್ರಮಿಸ್ ಸಂಭ್ರಮಿಸ್ತಾ ಇದ್ರು.
ಹ್ಞೂ ಹೌದು.
ಸಿ ಅವ್ರ ಟಾಸ್ಕ್ ಇದ್ದಿದ್ದೇನಪ್ಪ, ಸಿಂಪಲ್ ಇದ್ದಿದ್ದೇನಂತಂದ್ರೆ ಪ್ರೆಸ್ ಮೀಟ್ ಆದಾಗ ನೀವು ಯಾವ ಥರ ಪ್ರೆಸ್ ಮೀಟ್ಗೆ ಆನ್ಸರ್ ಮಾಡ್ತೀರಾ ಆ ಥರ ಮಾಡಿ ಅಂತ ಇದ್ದಿದ್ದು.
ಹ್ಞೂ
ಪ್ರೆಸ್ ಮೀಟ್ ಆಗ್ಬೇಕಾದ್ರೆ ಫ್ಯಾನ್ಸ್ಗಳು ಕೂಡ ತುಂಬಾ ಫ್ಯಾನ್ಸ್ ಯಾಕೆ ಅಲ್ಲಿದ್ದಂಥ ಆಡಿಯನ್ಸ್ಗಳು ಇರ್ತಾರೆ.
ಆಡಿಯನ್ಸ್ ಇರ್ತಾರೆ.
ಆಡಿಯನ್ಸ್ ಇಲ್ಲ ಅಂತಂದ್ರೂ ಕೂಡ ಪ್ರೆಸ್ ಅವರೇ ಆಕ್ಚುಲಿ ಚಪ್ಪಾಳೆ ಹೊಡಿತಾರೆ ಕೆಲವೊಬ್ರು. ಈಗ ಸುದೀಪ್ ಸರ್ಗೆ ಎಷ್ಟೊಂದು ಪ್ರೆಸ್ ಮೀಟ್ ಅಲ್ಲಿ ಏನೋ ಒಂದು ಆನ್ಸರ್ ಮಾಡಿದಾಗ ಎಲ್ಲರೂ ನಕ್ಕೊಂಡು ಕ್ಲಾಪ್ಸ್ ಹೊಡಿಯಲ್ವಾ?
ಹೌದು, ಕ್ಲಾಪ್ಸ್ ಹೊಡಿತಾರೆ.
ಹಾಗಾದ್ರೆ ಪ್ರೆಸ್ ಅವರೇ ಕ್ಲಾಪ್ಸ್ ಹೊಡಿತಾ ಇರ್ತಾರೆ ಕುತ್ಕೊಂಡು. ಯಾಕಂದ್ರೆ ಅವ್ರ ಅವ್ರ ಮಾತಿನಾಗೆ ಅವ್ರು ತುಂಬಾ ಜನ ಫ್ಯಾನ್ಸ್ ಫ್ಯಾನ್ಸ್ಗಳು ಇರ್ತಾರೆ.
ಹೌದು.
ಪ್ರೆಸ್ ಮೀಟ್ ರಿಪೋರ್ಟರ್ಗಳೇನು ಫ್ಯಾನ್ಸ್ ಆಗ್ಬಾರ್ದು ಅಂತ ಏನು ರೂಲ್ಸ್ ಇಲ್ವಲ್ಲ, ಅವರು ಕೂಡ ಇರ್ತಾರೆ, ಅವರು ಕೂಡ ಚಪ್ಪಾಳೆ ಹೊಡಿತಾರೆ, ಅವರು ಕೂಡ ಶಿಳ್ಳೆ ಹೊಡಿತಾ ಇರ್ತಾರೆ.
ಹ್ಞೂ
ಸೊ ಅದನ್ನ ಇವ್ರು ಮಾಡ್ತಾ ಇರ್ಬೇಕಾದ್ರೆ ಇವರು ಡಿಸ್ಟರ್ಬ್ ಆಗ್ತಾ ಇದೆ. ಸುಮ್ಮನೆ ಡಿಸ್ಟರ್ಬ್ ಆದ್ರೆ ವೆಯ್ಟ್ ಮಾಡಿ ಟೂ ಮಿನಿಟ್ಸ್ ಅವ್ರು ಫಿಫ್ಟೀನ್ ಮಿನಿಟ್ಸ್ ಅಂತ ಟೈಮ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವ್ರು. ಆಕ್ಚುಲಿ ಹಂಗಲ್ಲ, ಇವ್ರು ಕ್ವಶನ್ ಕೇಳೋವರೆಗೂ ಬಿಗ್ ಬಾಸ್ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ ಬೆಲ್ ಹೊಡಿಯೋರ್ಗು.
ಹ್ಞೂ ಹೌದು.
ಸೊ ನನ್ನ ಪ್ರಕಾರ ಅದೊಂದು ತಪ್ಪು ಮಾಡಿದ್ರು ಸುಧೀರ್ ಅವರು, ತುಂಬಾ ತಪ್ಪು ಮಾಡ್ತಾ ಇದಾರೆ ಅಂತ ಅನಿಸ್ತದೆ. ಅಶ್ವಿನಿ ಅವ್ರ ಜೊತೆ, ಎಸ್ಪೆಷಲಿ ಅಶ್ವಿನಿ ಮತ್ತೆ ಜಾನ್ವಿ ಅವ್ರಿಗೆ, ಜಾನ್ವಿ ಅವ್ರನ್ನ ಸೇವ್ ಮಾಡಿದ್ರಲ್ಲ ಗುರು ಫೈನಲಿಸ್ಟ್ ಆಗಿ.
ಅಯ್ಯೋ, ನನಗೆ ಇಲ್ಲಿ ಮೋಸ ಅಂತ ಎದ್ದು ಕಾಣಿಸ್ತಾ ಇದೆ ನನಗೆ ಆ್ಯಕ್ಚುಲಿ. ಜಾನ್ವಿ ಅವ್ರನ್ನ ಏನಕ್ಕೆ ಸೇವ್ ಮಾಡಿದ್ರು? ಸೊ ಈಗ ಹಂಗೆ ಹಂಗೆ ನೋಡೋಕೆ ಹೋದ್ರೆ ಜನರುಗಳು ಓಟ್ ಏನಿತ್ತೋ ಏನು ಕತೆನೋ ಅದು ಬಿಟ್ಬಿಟ್ಟು ಜಾನ್ವಿ ಅವ್ರು ಸೇವ್ ಮಾಡಿಲ್ಲ ಅಂದರೆ ಇವತ್ತು ಈ ವಾರ ಅವರೇ ಹೋಗ್ತಿದ್ರೇನೋ, ಯಾರಿಗೆ ಗೊತ್ತು?
ಹೌದು, ಸಿ ಇಲ್ಲಿ ಕ್ಲಿಯರ್ ಕಟ್ ಆಗಿ ಫೇವರಿಸಮ್ ಕಾಣಿಸ್ತಾ ಇದೆ.
ಹಾಂ
ಮೋರ್ ಓವರ್ ಜಾನ್ವಿ ಅವರು ಏನಂತ ಸಾಧನೆ ಮಾಡಿದ್ದಾರೆ ಅಂತ ಅಂತ ಕರೆಕ್ಟಾಗಿ ಹೇಳೋದು. ಆಕ್ಚುಲಿ ರೆಡಿ ಹಾಕೊಂಡು ಬಟ್ಟೆ ಹಾಕೊಂಡು ಓಡಾಡೋದು ಬಿಟ್ರೆ ಬೇರೆ ಏನು ಮಾಡ್ತಾ ಇಲ್ಲ ಅವರು. ಅಂಡ್ ಮೋರ್ ಓವರ್ ಈ ಒಂಥರ ಹೆಂಗೆ ಅಂತ ಇಬ್ರು ಕೂಡ ಅವ್ರು ಏನಂತ ಹೇಳ್ತಾರೆ ಅಂದ್ರೆ ಪರ್ಸನಲ್ ಕನೆಕ್ಟ್ ಆಗಿದ್ದು ಅಂದ್ರೆ ಆಚೆಗಡೆ ಡೈವರ್ಸ್ ಆಗಿದ್ರ ಬಗ್ಗೆ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಇವಾಗಲೂ ಪರ್ಸನಲ್ ಕನೆಕ್ಟ್ ಆಗಿ ಇಬ್ರು ಮಾತಾಡ್ಕೊಂಡಿದೀವಿ ಅಂತ ಅವರಿಬ್ರು.
ಹ್ಞೂ ಆಚೆ ಕಡೆ ಅದೆಲ್ಲ ನಮ್ಗೆ ಬೇಕಾಗಿಲ್ಲ.
ಅದು ಬೇರೆ ಅದು ಗುರು, ಅದು ಅದು ಅವ್ರವ್ರ ಪರ್ಸನಲ್ ಅದು.
ಹೌದು.
ಬಟ್ ಇಲ್ಲಿ ಒಳಗಡೆ ಬಂದಾಗ ನಿಮ್ಮ ಇನ್ವಾಲ್ವ್ಮೆಂಟ್ ಏನಿರುತ್ತೆ, ನಿಮ್ಮ ಇಂಡಿವಿಜುವಾಲಿಟಿ ಏನು, ನಿಮ್ಮ ಎಂಟರ್ಟೈನ್ಮೆಂಟ್ ಆಗಿ ಏನ್ ಮಾಡ್ತಾ ಇದ್ದೀರಾ. ಸೊ ನನ್ನ ಪ್ರಕಾರ ಅಶ್ವಿನಿ ಅವ್ರು ಅಟ್ಲೀಸ್ಟ್ ಸ್ವಲ್ಪ ಕಿರಿಕರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗಿಲ್ಲಿ ನಟ ಅವ್ರ ಜೊತೆ. ಜಾನ್ವಿ ಅವ್ರು ಅದನ್ನು ಮಾಡ್ತಾ ಇಲ್ಲ, ಅವ್ರನ್ನ ನೀವು ಸೇವ್ ಮಾಡ್ತಾ ಇದ್ದೀರಾ ಮಾಸ್ ಎಲಿಮಿನೇಷನ್ ಇಂದ ಅಂದ್ರೆ ಎಷ್ಟು ಸರಿ ಎಷ್ಟು ತಪ್ಪು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಹ್ಞೂ ಆ್ಯಂಡ್ ಇನ್ನೊಂದು ಕಡೆ ಇಲ್ಲಿ ಚಂದ್ರಪ್ರಭಾ ಅವರು ಡೈರೆಕ್ಟಾಗಿ ಅವರು ಏನು ಗೆಜ್ಜೆ ಅಳ್ಳಾಡ್ಸಿದ್ನ ನೋಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ನಾವು ನೋಡಿಲ್ಲ, ನಾನು ನನಗೆ ಗೊತ್ತು ಹಂಗೆ ಹಿಂಗೆ ಅಂತೆಲ್ಲ ಸುಳ್ಳು ಮೇಲೆ ಸುಳ್ಳು ಹೇಳ್ತಾ ಇದ್ದಾರೆ ಇಲ್ಲಿ.
ಇಲ್ಲ, ಅದೆಲ್ಲ ಫೇಕ್ ಅದು. ಈ ಅದೇ ಇವತ್ತು ಎಲ್ಲ ನೀಟಾಗಿ ಇವತ್ತು ತೆರೆ ಎಳೆದು ಬಿಡ್ತಾರೆ ಸುದೀಪ್ ಸರ್ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಹೋಪ್ that ಇಲ್ಲ ಅಂತಂದ್ರೆ ಮತ್ತೆ ಏನಾದರೂ ನಾರ್ಮಲ್ ಆಗಿ ಜಾನ್ವಿಗೆ ಮಾತ್ರ ಬೈದ್ಬಿಟ್ಟು ಅಶ್ವಿನಿ ಅವ್ರಿಗೆ ಬಿಟ್ಬಿಟ್ರೆ ನನ್ನ ಪ್ರಕಾರ ಇದು ಒಂಥರ ಒಂದ್ ಕಣ್ಣಿಗೆ ಬೆಣ್ಣೆ ಇನ್ನೊಂದ್ ಕಣ್ಣಿಗೆ ಸುಣ್ಣ ಅನ್ನೋ ಥರನೇ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಎಸ್, ಎಕ್ಸೆಪ್ಟ್ ಈಗ ಜಾನ್ವಿ ಅವರು ಈಗ ಆಲ್ರೆಡಿ ಸೇವ್ ಆಗ್ಬಿಟ್ಟಿದ್ದಾರೆ. ಸೊ ನಿಮಗೆ ಗೈಸ್ ಈ ವಾರ ಯಾರನ್ನ ಉಳಿಸ್ಕೊಂತೀರಾ ಆ್ಯಂಡ್ ಯಾರನ್ನ ಕಳಿಸ್ಬೇಕಿತ್ತು ನೀವು ಕಮೆಂಟ್ ಮಾಡಿ ತಿಳಿಸಿ.
ಸಿ ಪಾಪ ಇಲ್ಲಿ ಆಕ್ಚುಲಿ ಬೇಜಾರಾಗಿದೆ ಏನ್ ಗೊತ್ತಾ, ಗಿಲ್ಲಿ ಅವರು ಸಿಲ್ಲಿಯಾಗೇನೋ ವರ್ತಿಸಿದ್ರು, ಕೆಲವರು ಪರ್ಸನಲ್ ಆಗಿ ತಗೊಂಡ್ರು, ಅವ್ರ ಆನ್ಸರ್ಸ್ಗಳು ನೀಟಾಗಿ ಮಾಡಿಲ್ಲ ಅಂತ ಸುಧೀರ್ ಅವ್ರು ಹೇಳ್ತಾರಲ್ಲ.
ಹ್ಞೂ ಹಾಂ,
ಕಾವ್ಯ ಅವರು ಮತ್ತೆ ಅಶ್ವಿನಿ ಅವರು ಏನ್ ಚೆನ್ನಾಗಿ ಆನ್ಸರ್ ಮಾಡಿದ್ರು, ಜೊತೆಗೆ ಮಂಜು ಭಾಷಿಣಿ ಅವರು ಚೆನ್ನಾಗಿ ಆನ್ಸರ್ ಮಾಡಿದ್ರು.
ಹೌದು ಹೌದು, ಅವರು ಪ್ರಾಸ ಪದ ಎಲ್ಲ ಚೆನ್ನಾಗಿತ್ತು.
ಮಂಜು ಭಾಷಿಣಿಗೆ ಹೌದು, ಮಂಜು ಭಾಷಿಣಿಗೆ ಬಿಡಿ ಡಿಸರ್ವ್ಡ್ ಇಲ್ಲ ಅಂತ ಅನ್ಬೋದು. ಕಾವ್ಯ ಅವ್ರು ಏನ್ ಮಾಡಿದ್ರು ಪಾಪ ಕಷ್ಟಪಟ್ಟು ಬಂದಿರೋರು.
ಹ್ಞೂ
ಸ್ಪಂದನ ಮೇಲೆ ಏನ್ ಗ್ರಜಸ್ ಸಾಧಿಸ್ತಾ ಇದಾರೆ ಸುಧೀರ್ ಅವರು ಅಂತಂದ್ರೆ, ಸ್ಪಂದನ ಹೆಸರು ಕೇಳಿದ್ರೆ ನಾನು ಲೈಕ್ ನಾನು ತಯೇ ಬೇಡ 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 ನಾನು ಸೇವ್ ಮಾಡ್ ನನ್ಗೆ ಇಷ್ಟ ಇಲ್ಲ ಅಂತಂದ್ರು.
ಆಮೇಲೆ ಇವರು ಕ್ವಶನ್ಗಳನ್ನ ಹಾಂ ಹಾಂ
ಮಾಲು ಅವ್ರು ಏನ್ ಮಾಡ್ತಾ ಇದೀರಾ, ಮಾಲು ಅವರೇ ನಿಮ್ ತಂಗಿ ಅಂತ ಹೇಳಿದ್ರಿ, ಮಾಲು ಅವರೇ ನೀವು ನಿಮ್ ಆನ್ಸರ್ಸ್ಗಳನ್ನ ನೀವ್ ಹೇಳ್ಬೇಕು, ಬಾಯ್ ಬಿಟ್ಬಿಟ್ಟು ಗಂಟ್ಲಿಂದ ಆಚೆ ತೆಗೀರಿ.
ಅವ್ರು ಓಪನ್ ಅಪ್ಪೇ ಆಗ್ತಾ ಇಲ್ಲ ಅಲ್ಲೂ ಕೂಡ.
ಅವ್ರು ಅಲ್ಲಿ ಅವ್ರು ಏನ್ ಹೇಳಿದ್ರು ಇವ್ರು ಒಪ್ಕೊಂಡ್ ಬರ್ತಾ ಇದ್ರು. ಅವ್ರ ಸ್ಪ ಏನೋ ಜಾನ್ವಿ ಅಂತಂದ್ರೆ ಇವ್ರು ಜಾನ್ವಿ ಅಂತ ಒಪ್ಕೊಂತ ಇದಾರೆ. ಇವನ್ ನನ್ಗೆ ಬೇ ತುಂಬಾ ಖುಷಿಯಾಗಿದೆ ಯಾರ ಮೇಲೆ ಗೊತ್ತಾ, ರಾಶಿಕಾ ಅವ್ರ ಮೇಲೆ.
ಹ್ಞೂ ರಾಶಿಕಾ ಅಶ್ವಿನಿ ಎಸ್ ಎನ್ ಅವ್ರನ್ನ ಸೇವ್ ಮಾಡ್ತಾರೆ.
ಅಶ್ವಿನಿ ಎಸ್ ಎನ್ ಅವ್ರು ಸೇವ್ ಮಾಡಿ, ಯಾಕಂದ್ರೆ ಅಶ್ವಿನಿ ಎಸ್ ಎನ್ ಅವರು ಹೌದು ಕರೆಕ್ಟ್, ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಅನ್ಸುತ್ತೆ. ಅವರ ಮಾತಲ್ಲಿ ಒಂದ್ ಸ್ವಲ್ಪ ಗತ್ತಿದೆ, ಅಂದ್ರೆ ಮಾತಾಡ್ಬೇಕಾದ್ರೆ ನಾನು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದ್ದಾರೆ, ನನ್ಗೊಂದು ಚಾನ್ಸ್ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ
ಶಿ ಅವ್ರು ಆಕ್ಚುಲಿ ಯಾರಪ್ಪ ರಾಶಿಕಾ ಅವ್ರು ಸಖತ್ತಾಗಿ ಆನ್ಸರ್ ಹೇಳ್ತಾರೆ. ಅವ್ರು ಚಾನ್ಸ್ ಕೊಡ್ಬೇಕು, ಚಾನ್ಸ್ ಕೇಳೋರ್ಗೆ ಚಾನ್ಸ್ ಕೊಡ್ಬೇಕು, ಚಾನ್ಸ್ ಇಲ್ದಿರೋರ್ಗೆಲ್ಲ.
ಹ್ಞೂ
ಯಾಕಂದ್ರೆ ಧನುಷ್ನ ಸೇವ್ ಮಾಡಕ್ ನೋಡ್ತಿದ್ರೆ ಆಕ್ಚುಲಿ ಧನುಷ್ ಅವ್ರು ತುಂಬಾ ಸ್ಟ್ರಾಂಗ್ ಕಂಟೆಂಟ್ ಇರೋದ್ರಿಂದ ಅವ್ರು ಆಟೋಮೆಟಿಕಲಿ ಸೇವ್ ಆಗ್ತಾರೆ, ಅವ್ರು ಬೇಡ ಅಂತಂದ್ರು.
ಹ್ಞೂ
ಜಾನ್ವಿ ಅವ್ರಿಗೆ ಫ್ಯಾನ್ ಬೇಸ್ ಇದೆ ಅಂತ ಹೇಳಿದ್ರು. ಜಾನ್ವಿ ಅವ್ರಿಗೆ ಫ್ಯಾನ್ ಬೇಸ್ ಇರ್ಬೇಕಾದ್ರೆ ಬಿಟ್ಬಿಡ್ಬೇಕಾಯ್ತು, ಏನಕ್ಕೆ ಜನಗಳು ಸೇವ್ ಮಾಡ ಅವ್ರಿಗೆ ಫ್ಯಾನ್ ಬೇಸ್ ಇದೆ ಗುರು, ತುಂಬಾ ಫ್ಯಾನ್ ಬೇಸ್ ಇದೆ ಅಲ್ವಾ, ಜನಗಳು ಸೇವ್ ಮಾಡ್ತಾರೆ ಬಿಡಿ, ಏನಕ್ಕೆ ಪಾಪ ಈಗ ಡಿಸರ್ವ್ ಇರೋ ಅಶ್ವಿನಿ ಎಸ್ ಅವ್ರು ಏನೋ ಅಂತ ನನ್ಗೆ ಬೇಜಾರಾಗುತ್ತೆ
ಹಾಂ ಹ್ಞೂ ಈ ಹಂಗೆ ಪಾಪ ಹಂಗೆ ನೋಡೋಕೆ ಹೋದ್ರೆ ಅಶ್ವಿನಿ ಎಸ್ ಎನ್ಗೆ ಅಷ್ಟು ಅಂತ ಏನು ಮುಖ ಪರಿಚಯ ಇಲ್ಲ ಆಚೆ ಕಡೆ. ಸೊ ನಾವು ಅಂದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಸೊ ಇದೆ, ಬಟ್ ಅಂದ್ರೆ ಜಾಸ್ತಿ ಇಲ್ಲ.
ಪಾಪ. ಹೌದು,
ಸೊ ಪಾಪ ಸೇವ್.
ಕೆಲವೊಂದು ವರ್ಗಗಳಿಗೆ ಗೊತ್ತಿರುತ್ತೆ ಈ ಮುದ್ದು ಲಕ್ಷ್ಮಿ ಅನ್ನೋ ಸೀರಿಯಲ್ ಏನ್ ಬರ್ತಾ ಇರುತ್ತೆ ಅವ್ರಿಗೆ ಅದಂತ ಒಂದು ಕನೆಕ್ಟೆಡ್ ಇರುತ್ತೆ, ಆ ಒಂದು ವರ್ಗ ಇರುತ್ತೆ.
ಹ್ಞೂ ಹೌದು ಹೌದು,
ನಾನ್ ನೋಡಿಲ್ಲ ಧ್ರುವಂತ್ ಅವ್ರನ್ನ, ನಾನು ಆಕ್ಚುಲಿ ನಾನು ನೋಡಿಲ್ಲ ಗುರು.
ನಾನು ನೋಡಿರಲಿಲ್ಲ.
ಧ್ರುವಂತ್ ಅವ್ರನ್ನ ಕಾಂಟ್ರವರ್ಸಿ ಆದ್ಮೇಲೆ ಓ ಓಕೆ ಬಿಗ್ ಬಾಸ್ ಅಂತೆಲ್ಲ ಸ್ವಲ್ಪ ಕನೆಕ್ಟೆಡ್ ಆಯ್ತೆ ಹೊರತು, ಬಟ್ ಬೇರೆ ನಾನು ಎಲ್ಲೂ ನೋಡಿಲ್ಲ.
ಹ್ಞೂ
ಯಾಕಂದ್ರೆ ಮೋಸ್ಟ್ ಆಫ್ ಆಲ್ ಹುಡುಗರುಗಳು ಸೀರಿಯಲ್ಗಳು ನೋಡದೇ ಇರೋ ರೀಸನ್ಗೋಸ್ಕರ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ.
ಹಾಂ
ಸೊ ಅಶ್ವಿನಿ ಎಸ್ ಅವ್ರನ್ನ ಬಂದಾಗ ನಮ್ಗೆ ಮಾತಾಡ್ತಾರೋ ರೀತಿ ನೋಡ್ತಾ ಇರ್ಬೇಕಾದ್ರೆ ಮೇ ಬಿ ಅವ್ರು ಸೇವ್ ಆಗಿದ್ರು ಬೇಜಾರಾಗ್ತಿಲ್ಲ, ಕಾವ್ಯ ಅವ್ರು ಸೇವ್ ಆಗಿದ್ರು ಬೇಜಾರಾಗ್ತಿಲ್ಲ.
ಹ್ಞೂ
ಗಿಲ್ಲಿ ಬಿಡಿ, ಗಿಲ್ಲಿ ನನಗೆ ಆಕ್ಚುಲಿ ಗಿಲ್ಲಿನ ನಾನು ಜನಗಳು ಸೇವ್ ಮಾಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇತ್ತು. ಅಂಡ್ ನೆನ್ನೆ ನೋಡಿದೆ ಪ್ರೆಸ್ ಮೀಟಲ್ಲಿ ಅಂತ ಹೇಳ್ತಾರೆ ಅಂದ್ರೆ, ಗಿಲ್ಲಿ ಅವರು ಬಿಗ್ ಬಾಸ್ ಮನೆಗೆ ಬಂದು ಏನ್ ದಬಾಕಿದ್ದೀರಾ ಅಂತ ಅಶ್ವಿನಿ ಅವ್ರು ಕೇಳಿದಾಗ ಎಂತ ಆನ್ಸರ್
ಹ್ಞೂ ಸ್ನಾನ ಮಾಡಾದ್ಮೇಲೆ ಬಕೆಟ್ ದಬಾಕಿದ್ದೀನಿ ಅಂತ ಎಂಥ ಸ್ವ್ಯಾಗ್ ಆನ್ಸರ್ ಅಂತಂದರೆ ಮಖಕ್ಕೆ ಹಂಗೆ ಹೊಡೆದಾಗಾಯ್ತು. ಆಮೇಲೆ ಇನ್ನೊಂದು ಹೇಳ್ತಾರೆ ನೋಡ್ರಿ, ಪಾಪ ಮನೆ ತುಂಬ ಬನಿಯನ್ ಹಾಕೊಂಡು ಓಡಾಡ್ತಿರಲ್ಲ ಅಂತ ಅನ್ಸ್ ಅಂತ ಹೇಳ್ತಾರೆ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಾ ಅಂತ ಕೇಳ್ತಾರಲ್ಲ. ಪಾಪ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ ಗುರು, ಎಷ್ಟು ಬಟ್ಟೆ ತೊಗೊಂಡೋಗಿರ್ತಾರೋ ಏನು ಕತೆನ ಯಾರಿಗೆ ಗೊತ್ತು. ಇವ್
And more over Sudeep sir ಹೇಳಿ ನನ್ಗೆ ನಂಗೆ ಲಿಟ್ರಲಿ ಇಷ್ಟ ಆಗಿಲ್ಲ.
ಹ್ಞೂ
ವೀಕೆಂಡ್ ವೀಕೆಂಡಲ್ಲಿ ಹೇಳ್ತಾರೆ ಏನ್ರಿ ಒಂದೇ ಟಿ ಶರ್ಟ್ ಹಾಕೊಂಡ್ಬಂದ್ಬಿಟ್ಟಿದ್ರೆ ಪ್ಯಾಂಟ್ ಸೇಮಾ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಾರೆ.
ಒಂದೇ ಟಿ ಶರ್ಟ್ ಹಾಕೊಂಡಿದ್ದೀರಾ ಏನೋ ಪಾಪ
ಸರ್ ಯಾರ ಬಗ್ಗೆನೂ ಆಕ್ಚುಲಿ ಬಟ್ಟೆ ಇದ್ರ ಬಗ್ಗೆ ಮಾತಾಡಬಾರ್ದು, ಯಾಕಂದ್ರೆ ಹೌದು ಸಿ ಅವರೇ ಹೇಳ್ತಾರೆ ಈಗ ಹೆಂಗ್ ಗೊತ್ತಾ, ಕಲಾವಿದರು ಕೆಲವರು ಕಲಾವಿದರ ಜೀವನ ಹೆಂಗೆ ಅಂತಂದ್ರೆ ಶೋ ಇದ್ದಾಗ ದುಡ್ಡು ಬರ್ತಾ ಇರುತ್ತೆ, ಚೆನ್ನಾಗಿ ಬರ್ತಾ ಇರುತ್ತೆ.
ಮಿಡಲ್ ಕ್ಲಾಸ್ ಅಂತಂದರೆ ಅದು ಹಂಗೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ
ಅವ್ರೇನ್ ಮಾಡ್ತಾರೆ ಮನೆ ಕೊಡೋದು, ಅವ್ರಿಗೆ ಸ್ವಲ್ಪ ಪರ್ಸನಲ್ ಆಗಿ ಥಿಂಗ್ಸ್ ಇರ್ಲಿ ಬಾಡಿಗೆಗೆ ಇರ್ಲಿ ಅಂತ ಹೇಳ್ಕೊಂತ, ಯಾಕಂದ್ರೆ ಬಾಡಿಗೆ ಮನೇಲೇ ಇರೋದು. ಕೆಂಪೇಗೌಡ ಆರ್ಟ್ಸ್ ನಾನು ಇಂಟರ್ವ್ಯೂ ಲಗ್ಗೆರೆ ಹತ್ರ ಇರೋದು ಆಕ್ಚುಲಿ ಅವ್ರ ಪಾಪ ಮನೆಗಳು.
ಲಗ್ಗೆರೆ.
ಅವ್ರ ಮನೆ ನೋಡಿದ್ರೆ ನಿಂಗೆ ಅದೇ ಸ್ವಂತ ಮನೆ ಅಲ್ಲ ಅವರು, ಸ್ವಂತ ಮನೆ ಊರಲ್ಲಿದೆ ಆಕ್ಚುಲಿ.
ಹ್ಞೂ
ಊರಿಂದ ಊರಿಗೆ ಈಗ ಕೆಲಸ ಬೇಕು ಅಂತಂದ್ರೆ ಬೆಂಗಳೂರು ಕಡೆ ಬರ್ಲೇಬೇಕು, ಅವ್ರಿಗೆ ಸ್ಟುಡಿಯೋ ಹತ್ರ ಆಗುತ್ತೆ, ಎಲ್ಲಾ ಕಡೆಗೂ ಇಲ್ಲೇ ಹತ್ರ ಆಗುತ್ತೆ ಅಂತ ಆರ್ಟ್ಸ್ ಹತ್ರನೇ ಲಗ್ಗೆರೆ ಹತ್ರ ಮನೆ ಮಾಡ್ಕೊಂಡಿರೋದು ಆಕ್ಚುಲಿ ಅವ್ರ ಪಾಪ.
ಹೌದು.
ನೋಡಿದಾಗ ಬೇಜಾರಾಗುತ್ತೆ. ಆ ಥರ ಆ ಥರ ಕಷ್ಟಪಟ್ಟು ಬಂದಿರೋ ವ್ಯಕ್ತಿಗಳ ಹತ್ರ ನಾವು ಏನ್ ಮಾಡ ಏನ್ ಮಾತಾಡೋಕ್ಕಾಗುತ್ತೆ?
ಹ್ಞೂ
ಅಂಡ್ ಅವ್ರನ್ನ ಸಪೋರ್ಟ್ ಮಾಡೋದು ಅಷ್ಟೇ ನಮ್ಮ ಕರ್ತವ್ಯ. ಅಂಡ್ ಆ ಥರ ನಡ್ಕೊಳ್ಬೇಕು ಅವರು ಕೂಡ, ಬಟ್ ಆ ಥರನೇ ನಡ್ಕೊಳ್ತಾ ಇದಾರೆ. ನಂಗೆ ಗಿಲ್ಲಿಯವರು ಎಲ್ಲೂ ಕೂಡ ಅದೇ ಸ್ವಲ್ಪ ಸಿಲ್ಲಿ, ಅಂದ್ರೆ ಕೆಲವೊಂದ್ಸತಿ ಸಿಲ್ಲಿಯಾಗಿ ಆಡ್ತಾರೆ ಅಂತ ಅನ್ಸುತ್ತೆ.
ಹ್ಞೂ
ಅದನ್ನ ಬಿಟ್ರೆ ಮನುಷ್ಯ ಮಾತ್ರ gem of a person.
And actually ಇನ್ನೊಂದು ಸ್ವ್ಯಾಗ್ ಕೊಡ್ತಾರೆ ಹಂಗಂತ ಹೇಳಿದ್ದಕ್ಕೆ, ಬನಿಯನ್ ಹಾಕೊಂಡಿದ್ದು ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಾ ಅಂತ ಕೇಳಿದ್ದಕ್ಕೆ ನೀವು ಹಂಗಾರೆ ಅದನ್ನು ಹೇಳ್ತಾರೆ, ಈ ಮನೇಲಿ ರೇಷ್ಮೆ ಸೀರೆ ಹಾಕೊಂಬಂದಿದ್ದಾರೆ ಅಂದ ತಕ್ಷಣ ರೇಷ್ಮೆ ಸೀರೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಅಂತ ಕೂಡ ಕೇಳ್ತಾರೆ ಇಲ್ಲಿ.
ಒಟ್ಟಾಲಿ ಗೈಸ್ ಆಕ್ಚುಲಿ ಇದೆಲ್ಲ ಒಂದು ಒಂದು ಆ್ಯಂಗಲ್ ಇಂದ ಸೈಡ್ ಬಿಟ್ಬಿಟ್ರೆ ನನ್ನ ಪ್ರಕಾರ ಗಿಲ್ಲಿ, ರಕ್ಷಿತಾ, ಆ ಹುಡುಗಿ ಪಾಪ ಸಾಕಾದಾಗಿ ಟಾಂಗ್ಗಳು ಕೊಡ್ತು.
ಹ್ಞೂ
ಆ ಹುಡುಗಿನೂ ತುಂಬಾ ಫೇವ್ರೇಟ್ ಅಂತ ಅನ್ನಿಸ್ತದೆ.
ಹೌದು. ಕೊನೆಗೆ ಇಷ್ಟೆಲ್ಲ ಜಗಳ ಆಗ್ಬೇಕಾದ್ರೆ ಅಶ್ವಿನಿ ಗೌಡ ಅವರು ಕೆಮ್ತಾ ಇದ್ದಾರೆ ಅಂದರೆ ಮಾತಾಡಿ ಮಾತಾಡಿ ಕೆಮ್ಮ ಸುಸ್ತಾದ್ರು.
ಗಿಲ್ಲಿ, ಕಾವ್ಯ ಆದ್ರು
ಬಟ್ ಅಶ್ವಿನಿ ಈ ಕಡೆ ರಕ್ಷಿತಾ ಅವ್ರು ಮಾತ್ರ ಅದೇ ರೇಂಜಲ್ಲಿ ಕೊಡ್ತಾ ಇದ್ರು ವಾಪಸ್ಸು.
ಪಾಪ ಹುಡುಗಿ ಚೆನ್ನಾಗಿ ಮಾತಾಡೋ ಗೊತ್ತಿರ ಇನ್ನೂ ಚೆನ್ನಾಗಿ ಕೊಟ್ಟಿರೋದೇನೋ.
ಸೊ
ಎನಿವೇಸ್ ಗೈಸ್, ಈ ಕಾವ್ಯ ಅವರು, ಅಶ್ವಿನಿ ಎಸ್ ಎನ್ ಅವರು, ಗಿಲ್ಲಿ ಅವರು, ರಕ್ಷಿತಾ ಅವರು, ಆಮೇಲೆ ಈ ಒಂದು ಧನುಷ್ ಅವರು.
ಹೌದು. ಹ್ಞೂ ಹ್ಞೂ
ಸೊ ಟಾಸ್ಕ್ ಅಲ್ಲಿ ಮಾತಾಡ್ತಾರೆ ಅದು. ಅಂಡ್ ಮಾಲ್ ಅವರು ಟಾಸ್ಕ್ ಅಲ್ಲಿ ಇದ್ದಾರೆ. ಸೊ ಸ್ಪಂದನ ಅವ್ರು ಸ್ವಲ್ಪ ಮೇಲ್ ಬರಬೇಕು.
ಹ್ಞೂ
ಸೊ ನನ್ನ ಪ್ರಕಾರ ಈ ಒಂದು ನಾಲ್ಕು ಐದು ಜನ ಹೆಸರಲ್ಲಿ ಏನು ಹೇಳಿದ್ನೋ ಅವರು ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ ನನ್ನ ಪ್ರಕಾರ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಂಡ್ ಎಸ್ಪೆಷಲಿ ಗಿಲ್ಲಿ ಮತ್ತು ರಕ್ಷಿತಾ ಅವರು ಸದ್ಯಕ್ಕೆ ಎರಡು ಎರಡು ವಾರದಿಂದ ತುಂಬ ಫುಟೇಜ್ಗಳನ್ನ ಚೆನ್ನಾಗಿ ತಗೊಂಡು ಅವರ ಒಂದು ಸ್ಟ್ಯಾಂಡ್ನ ಅವ್ರು ತಗೊಂಡು ಮುಂದೆ ನುಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಿಂದ ಮುಂದೆ ನುಗ್ತಾ ಇದ್ದಾರೆ.
ಹ್ಞೂ ಹೌದು. ಎಸ್, ಆ್ಯಂಡ್ ಇನ್ನೊಂದು ಸಿಂಡಿಕೇಟ್ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ರಕ್ಷಿತನ ವಿಚಾರವಾಗಿ ಸೊ ಲಾಸ್ಟ್ ಎಪಿಸೋಡಲ್ಲಿ ನೀವು ನೋಡೋಂಗಿದ್ರೆ ರಾಶಿಕಾ, ಅಶ್ವಿನಿ ಎಸ್ ಎನ್, ಜಾನ್ವಿ ಅವರು ಆ್ಯಂಡ್ ಈ ಕಡೆ ಅಶ್ವಿನಿ ಗೌಡ ಅವರು, ಈ ನಾಲ್ಕು ಜನ ಸಿಂಡಿಕೇಟ್ ಮಾಡಿಕೊಂಡು ರಕ್ಷಿತಾ ಬಗ್ಗೆ ಮಾತಾಡ್ತಾರೆ.
ಓ ಏನೇ ಸಿಂಡಿಕೇಟ್ ಮಾಡಿದ್ರು ಏನೇ ಸಿಂಡಿಕೇಟ್ ಮಾಡಿದ್ರು ನಮ್ಮ ಹತ್ರನೇ ಪವರ್ ಇರೋದು ಸೇವ್ ಮಾಡೋದಕ್ಕೆ, ಎಲಿಮಿನೇಟ್ ಮಾಡೋದಕ್ಕೆ.
ಅದನ್ನು ಗಿಲ್ಲಿ ಅವರು ಹೇಳ್ತಾ ಇರ್ತಾರೆ ಅಲ್ಲಿ. ಎಸ್, ವೋಟಿಂಗ್ ಗೈಸ್, ನೀವುಗಳು ಯಾರಿಗೆ ಆ ಮನೇಲಿ ಯಾರು ನಿಜವಾಗ್ಲೂ ಅರ್ಹತೆ ಇದೆ ಅವ್ರಿಗೆ ವೋಟ್ ಮಾಡಿ ಗೈಸ್. ಸೊ ಸುಮ್ಮ ಸುಮ್ಮನೆ ಫೇಕ್ ಫೇಕಾಗೆಲ್ಲ ಮೇಲ್ನೋಟಕ್ಕೆ ನೋಡ್ಕೊಂಡು ವೋಟ್ ಮಾಡಬೇಡಿ. ನಿಜವಾಗ್ಲೂ ನಿಮ್ಮ ಮನಸ್ಸನ್ನು ಗೆದ್ದಿದ್ದಾರೆ ಅಂತಂದರೆ ಆ ವ್ಯಕ್ತಿ ವೋಟ್ ಮಾಡಿ ಅವ್ರಿಗೆ.
ಆಮೇಲೆ ಈ ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಎಡಿಟ್ ಮಾಡಿ ಬಿಡ್ತಾರೆ, ದಯವಿಟ್ಟು ಅವನ್ನ ನಂಬಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಪಿಸೋಡ್ಗಳನ್ನ ನೋಡಿ, ಎಪಿಸೋಡ್ ನೋಡಿ ಬಂದರೆ ರಿವ್ಯೂಸ್ಗಳನ್ನ ನೋಡಿ, ನಮ್ಮ ನಮ್ಮ ಎಪಿಸೋಡಲ್ಲಿ ರಿವ್ಯೂಸ್ಗಳನ್ನ ನೋಡಿ ಕುತ್ಕೊಂಡು ಯಾವ ಥರ ಏನಾಗಿತ್ತು ತಪ್ಪು ನೀಟಾಗಿ ತಿದ್ದಿರ್ತೀವಿ, ಅದನ್ನ ತಿಳುವಳಿಕೆ ಇಟ್ಕೊಂಡು ವೋಟ್ ಮಾಡಿ.
ಹ್ಞೂ ಹೌದು. ಎಸ್
ಸುಮ್ಮ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿರೋ ವೀಡಿಯೋಸ್ಗಳನ್ನ ಇಲ್ಲ ಫೇಸ್ಬುಕ್ಕಲ್ಲಿ ನೋಡುವಂಥ ವೀಡಿಯೋಸ್ಗಳನ್ನ ನೋಡಿಬಿಟ್ಟು ಎಡಿಟೆಡ್ ವೀಡಿಯೋಸ್ಗಳನ್ನ ನೋಡಿ ದಯವಿಟ್ಟು ವೋಟ್ ಹಾಕಬೇಡಿ.
ಎಸ್,
ಸೊ ಗೈಸ್, ಇದಾಗಿತ್ತು ನಮ್ಮ ಪ್ರೊಮೋನ ರಿವ್ಯೂ. ಆ್ಯಂಡ್ ಏನು ಅನಿಸುತ್ತಾ ನೀವು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.